ಪುಂಡಿ ಪಲ್ಯ ಅಂತಂದ್ರೆ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಪುಂಡಿ ಪಲ್ಯ ಸೀಸನ್ನು ಬಂತು, ಹಾಗಾಗಿ ಇವತ್ತಿನ ಒಂದು ರೆಸಿಪಿ ಕಂಪ್ಲೀಟ್ ವಿಡಿಯೋ ಏನಂತಂದ್ರೆ ಪುಂಡಿ ಪಲ್ಯನ ಮಾಡೋಣ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ರೆಸಿಪಿ ಒಳಗೆ ಪುಂಡಿ ಪಲ್ಯನ ಮಾಡೋಣ. ರೊಟ್ಟಿ ಜೊತೆ ಅಂತೂ ಮಸ್ತಾಗಿರ್ತದೆ, ಸೂಪರ್ ಆಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಪುಂಡಿ ಸೊಪ್ಪನ್ನು ಸರಿಯಾಗಿ ತೊಳೆದು ಈ ರೀತಿ ನಾವು ಡೈರೆಕ್ಟಾಗಿ ಕುಕ್ಕರ್ನಲ್ಲಿ ಮಾಡೋಣ ಅಂತ. ಹೀಗೆ ನಾವು ಡೈರೆಕ್ಟಾಗಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಟೈಮು ಉಳಿತದೆ ನಿಮ್ಗೆ. ಹಂಗೆ ಬಿಸಿ ಜೋಳದ ರೊಟ್ಟಿ ಇತ್ತಪ್ಪ ಅಂದ್ರಂತೂ ಮಸ್ತ್ ಆಗ್ತದೆ ಪಲ್ಯ. ಈಗ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಕುಕ್ಕರ್ಗೆ ಹಾಕ್ಕೊಳ್ಳಿಕತ್ತೀನಿ. ನೋಡ್ಲಿಕತ್ತಿರಲ್ಲ, ತೊಗರಿ ಬೇಳೆನ ಹಾಕೋಣ. ಒಂದು ಮುಕ್ಕಾಲು ಬೌಲ್ನಷ್ಟು ನಾನಿಲ್ಲಿ ತೊಗರಿ ಬೇಳೆನ ಬಳಸೀನಿ. ಸ್ವಲ್ಪ ನೀವು ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕೋರಿ. ಹಸಿಮೆಣ್ಸಿನ್ಕಾಯಿ ನೀವು ಎಷ್ಟು ಖಾರ ತಿಂತಿರಲ್ಲ ಅಷ್ಟು ಸ್ಪೈಸಿ ಆಗಬೇಕಂತ ಸ್ವಲ್ಪ ಜಾಸ್ತಿನ ಹಾಕೋರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿರೋಂಥ ಪಲ್ಯ ಅಂತಲೇ ಹೇಳ್ಬೋದು. ಕುಕ್ಕರ್ ಒಳಗೆ ಇಡೋಕೆ ಇಷ್ಟ ಇಲ್ಲ ಅಂತಂದ್ರೆ ಡೈರೆಕ್ಟಾಗಿನ ಬೇಳೆ ಬೇಯಿಸ್ಕೋರಿ, ನಂತರ ನೀವು ಸೊಪ್ಪನ್ನು ಆ್ಯಡ್ ಮಾಡಿದ್ರು ನಡೀತದೆ. ಇವಾಗ ಸ್ವಲ್ಪ ನಾನು ಶೇಂಗಾನ ಹಾಕೋತೀನಿ ಇದಕ್ಕೆ. ಈ ಪಲ್ಯ ತಿನ್ಬೇಕಾದ್ರಂತೂ ನಡಕ್ ನಡಕ್ ಶೇಂಗಾ ಬಂದ್ರಂತೂ ಸೂಪರ್ ಆಗಿರ್ತೈತೆ. ಹಾಗಾಗಿ ಶೇಂಗಾನ ಹಾಕೋತೀನಿ. ಸ್ವಲ್ಪ ನೀರನ್ನು ಹಾಕೋರಿ, ಜಾಸ್ತಿ ನೀರನ್ನು ಹಾಕೊಳಕ್ಕೆ ಹೋಗಬೇಡ್ರಿ, ಭಾಳ ನೀರು ನೀರು ಆಗ್ಬಿಡ್ತೈತಿ. ನೀವು ಬೇಕಂದ್ರೆ ಸ್ವಲ್ಪ ಅದಕ್ಕೆ ಆಮೇಲೆ ನಂತರದಲ್ಲಿ ನೀವು ನೀರನ್ನು ಆ್ಯಡ್ ಮಾಡ್ಕೋಬೋದು. ಈಗ ಬರ್ರಿ ನಾವು ಒಂದು ಮೂರು ವಿಸಿಲ್ನ ಇದನ್ನು ಹೊಡ್ಸೋಣಂತ. ಮೂರು ವಿಸಿಲ್ ಆದ ನಂತರ ನೋಡೋಣಂತ ಎಷ್ಟು ಕರೆಕ್ಟಾಗಿ ಬಂದೈತೆ ನೋಡ್ರಿ. ಇಷ್ಟ ಸಾಕು ನಮಗೆ ಬೆಂದ್ರೆ, ಜಾಸ್ತಿನೂ ಬೇಯಿಸ್ಕೊಳಕ್ಕೇನು ಹೋಗಬೇಡ್ರಿ, ಯಾಕಂದ್ರೆ ಇದಕ್ಕೆ ಮತ್ತೆ ನಾವು ಒಗ್ಗರಣೆ ಹಾಕೋದಲ್ಲ. ನೋಡ್ರಿ ಈಗ ನೋಡ್ಲಿಕ್ಕತ್ತಿಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂತ ಹೇಳಿ. ಬಟ್ ಭಾಳ ಅಂದ್ರೆ ಭಾಳ ಇಷ್ಟವಾಗಿರುವಂಥ ಪಲ್ಯ ಅಂತಲೇ ಹೇಳ್ಬೋದು ಇದು ನನಗೆ. ಈಗಿನ ಸಂಡಿಗೆ ಮಾಡಿ ಒಂದಿಷ್ಟು ಕರೆದು ತಗೊಂಡಿದ್ದೆ. ಅದ ಒಂದು ಕಡಾಯಿ ಒಳಗೆ ಒಗ್ಗರಣೆ ಹಾಕೊಳ್ಳಿಕತ್ತೀನಿ. ಎಣ್ಣೆ, ಸಾಸಿವೆ, ಸ್ವಲ್ಪ ನೀವು ಹಿಂಗನ್ನು ಹಾಕೋಬೋದು, ಕೆಂಪು ಮೆಣಸಿನ್ಕಾಯಿನ ಹಾಕೋರಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಸರಿಯಾಗಿ ಮ್ಯಾಶ್ನ ಮಾಡ್ಕೋರಿ. ಕೈ ಬಿಡ್ದನ ನೀವು ಈ ಥರ ಮಸಿತಾನೇ ಇರಬೇಕು. ಬೇಳೆ ಈ ಥರ ಸೊಪ್ಪು ಏನೂ ಕಾಣಿಸ್ಬಾರ್ದು, ಹಂಗೆ ಕರೆಕ್ಟಾಗಿ ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡ್ರಲ್ಲ ಈ ಥರ ಈಗ ಮತ್ತೆ ನೀವು ಕೈ ಬಿಡ್ಲಾರ್ದಂಗೆ ಈ ರೀತಿ ಮಾಡ್ಕೋತಾನೆ ಇರ್ರಿ. ನೋಡ್ರಿ ಎಷ್ಟು ಸಿಂಪಲ್ ಅಲ್ಲ. ಇದ್ರೊಳಗೆ ಯಾವುದೋ ಒಂದು ಸೊಪ್ಪಾಗಿರಲಿ ಬೇಳೆ ಆಗಲಿ ಹಂಗೆ ಕಂಡು ಬರಬಾರ್ದು. ನೀವು ಅಷ್ಟು ಚಂದ ಕರೆಕ್ಟಾಗಿ ಸಮವಾಗಿ ಮಾಡಿಕೊಂಡು ಒಗ್ಗರಣೆ ಒಳಗೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಅದನ್ನು ಸರಿಯಾಗಿ ಕುದಿಯೋಕೆ ಬಿಡ್ರಿ. ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗಲಿ, ಆವಾಗ ಎಲ್ಲ ಒಂದು ಪಲ್ಯದ ರುಚಿ ನಿಮ್ಗೆ ಗೊತ್ತಾಗೋದು. ಬರ್ರಿ ಈಗ ಎಲ್ಲ ಪಲ್ಯ ಆಯ್ತು, ಒಗ್ಗರಣೆ ಆಯ್ತು, ಇನ್ನು ನಾವು ಅದನ್ನ ಆರಾಮಾಗಿ ಕುದಿಯಾಕ ಬಿಡೋಣಂತ. ಅದು ಕುದಿತಾನೆ ಇರಲಿ. ನೀವು ಹೋಗಿ ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಅಂದ್ರೆ ಹೆಂಗೆ, ನೀವು ಹೋಗಿ ಮೊದಲು ಸಬ್ಸ್ಕ್ರೈಬ್ನ ಮಾಡಿ ಆರಾಮಾಗಿ ಬಂದು ವೀಡಿಯೋನ ನೋಡಿರಿ. ಇದಕ್ಕೇನಪ್ಪ ಅಂತಂದ್ರೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಸ್ವಲ್ಪ ರವಾನ ಹಾಕೋರಿ, ಇನ್ನೂ ಮಸ್ತಾಗಿರ್ತದೆ ರುಚಿ. ಈ ಒಂದು ಪಲ್ಯದ ಥಿಕ್ನೆಸ್ ಕರೆಕ್ಟಾಗಿ ಬರ್ತದೆ ನಿಮ್ಗೆ ರವೆ ಹಾಕೊಳ್ಳೋದ್ರಿಂದ. ನಾನಿಲ್ಲಿ ಕೇಸರಿ ರವಾನ ಹಾಕ್ಕೊಂಡೆ, ನೀವು ಇಲ್ಲ ಅಂತಂದ್ರೆ ಚಿಕ್ಕದಾಗಿರುವಂಥ ಸಣ್ಣ ರವೆ ಅಂತ ಹೇಳ್ತಿರಲ್ಲ ಅದನ್ನು ಕೂಡ ನೀವು ಇಲ್ಲಿ ಹಾಕ್ಕೋಬೋದು. ನೋಡಿದಲ್ಲ ಬಿಸಿ ಬಿಸಿಯಾಗಿರುವಂಥ ರೊಟ್ಟಿ ಜೊತೆ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿರುವಂಥ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ರೆಡಿ ಆಯ್ತು. ನೋಡ್ರಿ ಎಷ್ಟು ಸಿಂಪಲಾಗಿ ಹೇಳ್ಕೊಟ್ಟೇನಿ ಈ ರೆಸಿಪಿನ. ಇಷ್ಟ ಆಯಿತು ಅಂತ ತಿಳ್ಕೊತೇನೆ. ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರೆಯೋಕೆ ಹೋಗಬೇಡ್ರಿ.
ಪುಂಡಿ ಪಲ್ಯದ ಸೀಸನ್ ಅದ, ಸೊ ಎಲ್ರಿಗೂ ಭಾಳ ಅಂದ್ರೆ ಭಾಳ ಇಷ್ಟವಾಗಿರೋಂಥ ಪುಂಡಿ ಪಲ್ಯದ ರೆಸಿಪಿನ ಹೇಳ್ಕೊಟ್ಟೇನಿ. ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ನೋಡಿ, ನಡಕ್ ನಡಕ್ ಎಷ್ಟು ಚಂದ ಶೇಂಗಾನು ಮಸ್ತಾಗಿ ಬರ್ತಾವೆ ಬಾಯೊಳಗೆ. ಭಾಳ ಚಂದನೂ ಅನಿಸ್ತದೆ, ಭಾಳ ಇಷ್ಟನೂ ಆಗ್ತೈತೆ ಶೇಂಗಾ ಬರೋದ್ರಿಂದ. ಬರ್ರಿ ಈಗ ಚಪಾತಿ ಮಾಡೇನಿ, ಚಪಾತಿ ಅಂತೂ ರೆಡಿ ಅದಾವ. ನಾ ಚಪಾತಿ ಜೊತೆ ತಿನ್ಲಿಕತ್ತೀನಿ. ಬರ್ರಿ ಈಗ ಪಲ್ಯನ ಹಾಕೋಣಂತ ಚಪಾತಿ ಜೊತೆ. ಈಗ ನಂತರ ಸ್ವಲ್ಪ ನಾನು ಶಿಕರ್ಣಿನೂ ಮಾಡಿದ್ದೆ. ಸೊ ನೋಡಿದ್ರಲ್ಲ ಎಷ್ಟು ಚಂದ ಉತ್ತರ ಕರ್ನಾಟಕದ ರೆಸಿಪಿ ಅಂತಂದ್ರೆ ಭಾಳ ಭಾಳ ಇಷ್ಟ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು ಎಲ್ರಿಗೂ. ಸೊ ಚಪಾತಿ, ಪುಂಡಿ ಪಲ್ಯ, ಶಿಕರ್ಣಿ ಎಲ್ಲ ರೆಡಿ ಆಗೈತಿ. ಮಸ್ತಾಗಿ ಜಬರ್ದಸ್ತಾಗಿ ತಿಂದು ಮುಂದಿನ ಕೆಲಸ ನೋಡ್ಕೋಣಂತ. ಸೊ ನೀವು ಈ ಒಂದು ವೀಡಿಯೋನ ಎಲ್ಲ ಇಷ್ಟಪಟ್ರಿ ಅಂತ ತಿಳ್ಕೊತೀನಿ. ಮತ್ತು ನೆಕ್ಸ್ಟ್ ಸೂಪರ್ ಆಗಿರೋ ವೀಡಿಯೋನ ಮತ್ತೆ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.